ಓ ನನ್ನ ಜೀವ, ಓ ನನ್ನ ಪ್ರೀತಿ, ಓ ರತ್ನ ರತ್ನ, ಅಯ್ಯ ರತ್ನ, ನೀ ಸಿಟ್ಟು ಮಾಡ್ಕೋಬೇಡ ರತ್ನ. ನಾನು ಕುಡ್ದಿಲ್ಲ ಕಣೆ ರತ್ನ. ಇದು ನನ್ನ ಕೈಯಲ್ಲಿ ಇರೋದು ಬಿಯರ್ ಅಲ್ಲ, ಎನರ್ಜಿ ಎನರ್ಜಿ ಡ್ರಿಂಕ್ ಕಣೆ ರತ್ನ. ಇದು ಕುಡ್ದಿದ್ರೆ ನನಗೆ ಎನರ್ಜಿ ಸಿಗತ್ತೆ ಕಣೆ ರತ್ನ. ನೀನು ಯಾಕೆ ಓಡಿ ಓಡಿ ಬಂದೆ ಇಲ್ಲಿ? ಆ? ನಾನಿಲ್ಲಿ ಆ, ಆರಾಮಾಗಿದ್ದೀನಿ ಕಣೆ ರತ್ನ. ನೀನು ಹೋಗೆ ರತ್ನ, ಮನೆಗೆ ಹೋಗೆ. ನನ್ನ ಜೀವ, ನನ್ನ ಪ್ರೀತಿ.
ಅಯ್ಯ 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 ಅಯ್ಯ, ನಿಮ್ ಬಾಯಿಗಲೇ ಕುಡಿಯೋದು ಕುಡ್ಕೊಂಡು ಇವಾಗ ಎನರ್ಜಿ ಡ್ರಿಂಕ್ ಅಂತ ಹೇಳ್ತೀರಾ? ಏನು ನನ್ಗೆ ಬಕ್ರ ಮಾಡಕ್ ನೋಡ್ತೀರಾ ಇವಾಗ? ಊರ್ ಜನರನ್ ಮುಂದೆ ಎಲ್ಲ ಏನೆಲ್ಲ ಹೇಳ್ಬೇಡಿ. ಜೀವ ಅಂತೆ ಪ್ರೀತಿ ಅಂತೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ದೀರಾ. ನೀವು ನನ್ಗೆ ಪ್ರೀತಿ ಮಾಡಿದ್ರೆ ಅಲ್ಲ ಈ ತರ ಮಾಡ್ತಿರ್ಲಿಲ್ಲ. ಹೋಸಲಿನೇ ನಾನು ನಿಮ್ಗೆ ಬುದ್ಧಿ ಬಂದಿದೆ ಅಂತ ಅನ್ಕೊಂಡಿದ್ದೆ. ನಿಮ್ಗೆ ಇನ್ನೂ ಬುದ್ಧಿಲ್ಲ, ಥೂ, ನಿಮ್ಗೆ ಇನ್ನೂ ಬುದ್ಧಿ ಬಂದಿಲ್ಲ ಅಲ್ರಿ. ಹ್ಮ್
ಆ, ಆ, ಬಾಬು, ನನ್ನ ಜಾನು, ಇಲ್ಲಿ ಕೇಳೆ ಜಾನು, ನನಗೆ ಬುದ್ಧಿ ಬಂದಿದ್ದು ಕಣೆ. ಆ, ನಾನಿದು ಸ್ವಲ್ಪ ಒಂಚೂರು ಕುಡ್ತಿದ್ದೀನಿ ಅಷ್ಟೇ, ಜಾಸ್ತಿ ಕುಡ್ದಿಲ್ಲ ಕಣೆ. ನೀನು ಯಾಕೆ ಹಂಗೆ ಬೇಜಾರು ಮಾಡ್ತೀಯ? ನಾನು ಏನು ಮಾಡಿದ್ದೀನಿ ಅಂತ? ಒಂಚೂರು ಕುಡ್ತಿದ್ದಷ್ಟೇ ತಾನೇ. ನಾನು ಕುಡ್ತಿದ್ರೆ ನಿನಗೆ ಏನು ಪ್ರಾಬ್ಲಮ್ ಆಗತ್ತೆ ಹೇಳೆ? ನನ್ನ ಜೀವ, ಹೇಳೆ ಜೀವ, ನಾನು ಕೂಡ್ಕೊಂಡು ಬಂದು ಮನೆಯಲ್ಲಿ ನಿನ್ನ ಹತ್ರ ಜಗಳ ಮಾಡಿದ್ದೀನಾ? ಆ, ಇಲ್ಲ ಯಾರಿಗಾದ್ರೂ ಏನು ಹೇಳಿದ್ದೀನಾ? ನಾನು ನನ್ನ ಪಾಡಿಗೆ ಇದ್ದೀನಿ ಅಪ್ಪ. ಒಂಚೂರು ಕುಡ್ದು ಆರಾಮಾಗಿ ಒಳ್ಳೆ ಮಜಾ ಮಜಾ ಮಾಡ್ತಿದ್ದೀನಿ. ಏನಾಯ್ತು ಒಂಚೂರು ಕುಡ್ದಿದ್ರೆ? ಹ್ಞೂ.
ಅಯ್ಯ ಅಯ್ಯ ಅಯ್ಯ, ನಿಮ್ ಬಾಯಿಗಲೇ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀರಾ ನೋಡಿ. ನಿಮ್ ಜೀವನ ಪೂರ್ತಿ ಕುಡಿಯೋದ್ರಲ್ಲೇ ಹೋಯ್ತು. ಬೆಳಗ್ಗೆ ದುಡಿಯಕ್ ಹೋಗೋದು, ಸಂಜೆ ಬಂದು ಕುಡಿಯೋದು, ಅಷ್ಟೇ ಆಯ್ತು ನಿಮ್ ಜೀವನ. ಅಲ್ಲ, ದುಡ್ದಿದ್ದೆಲ್ಲ ಕುಡಿಯಕ್ಕೇನೆ ಹಾಕ್ತಾ ಇದ್ದೀರಾ ನೀವು. ನೀವ್ ಏನ್ ಮಾಡಿದ್ದೀರಾ ಅಂತ? ಒಂದ್ ಮನೆ ಮಾಡಿಲ್ಲ, ಏನು ಮಾಡಿಲ್ಲ. ಮಕ್ಕಳಿಗೆ ಈಗ ಶಾಲೆ ಶುರು ಆಗ್ತಿದೆ, ಅವರಿಗೆ ಬುಕ್ಸ್ ಬುಕ್ಸ್ ಕೊಡಿಸ್ಬೇಕು, ಪೆನ್ ಪೆನ್ಸಿಲ್, ಅದು ಬ್ಯಾಗ್, ಏನೋ ಯೂನಿಫಾರ್ಮ್, ಅದಕ್ಕೆಲ್ಲ ದುಡ್ಡು ಬೇಕು. ಅದೆಲ್ಲ ಕೊಡ್ಸಿದ್ದೀರಾ? ನಾನು ಪ್ರತಿ ವರ್ಷ ಬೀಡಿ ಕಟ್ಕೊಂಡು ನಾನು ಮನೆ ನಡ್ಸಿರೋದು ನಾನು. ನೀವು ಗಂಡು ಗಂಡಾಗಿ ಏನ್ ಏನ್ ಪ್ರಯೋಜನ ರೀ? ನಾನು ಅಯ್ಯೋ ತಪ್ಪು ಮಾಡ್ದೆ, ನಿಮ್ಗೆ ಮದ್ವೆ ಮಾಡಿನೇ ತಪ್ಪು ಮಾಡ್ದೆ. ನಾನು ನಮ್ಮ ಅಪ್ಪಾಜಿಗೆ ಹೇಳಿದ್ದೆ, ಈ ಹುಡುಗ ಸರಿ ಇಲ್ಲ, ನಾನು ಇವರಿಗೆ ಮದ್ವೆ ಮಾಡಲ್ಲ ಅಂತ ಹೇಳಿದ್ದೆ. ಆದ್ರೂ ನನಗೆ ಇವರಿಗೆ ಕಟ್ಟಿ ಅಯ್ಯೋ ಏನು ಈಗ ಏನು ಹೇಳಿ ಪ್ರಯೋಜನ ಇಲ್ಲ. ಎಲ್ಲ ನನ್ನ ಹಣೆ ಬರ ಇದು.
ಓ ಮುಂಡೆ ನನ್ನ ಮಗಳ, ಬಡವ ರಾಸ್ಕಲ್, ನೀನು ಆ, ಇಷ್ಟು ಹೊತ್ತು ಏನು ಹೇಳಿದ್ರು ಕೂಡ ನಾನು ಕೇಳ್ಕೊಂಡು ಸುಮ್ಮನೆಕ್ಕಿದ್ದೆ. ಆ ಇವಾಗ ನಾನು ಸುಮ್ಮನೆಕ್ಕಿರಲ್ಲ ಗಣ ರತ್ನ. ನೀನ್ ಸೀಮೆ ಸೀಮೆ ಪಾರ್ ಮಾಡ್ಬಿಟ್ಟಿದ್ಯಾ ನೀನು. ಆ, ನಿನ್ಗೆ ಬುದ್ಧಿ ನಾನು ಹೇಳ್ಕೊಡ್ತೀನಿ. ಗಂಡನ ಹತ್ರ ಹೇಗ್ ಮಾತಾಡ್ಬೇಕು, ಗಂಡನ ಜೊತೆಯಲ್ಲಿ ಹೆಂಗ್ ಇರ್ಬೇಕು, ನಿಂಗೆ ಏನು ಗೊತ್ತಿಲ್ಲ ಗಣ ರತ್ನ ನಿಂಗೆ. ಆ? ಹ್ಮ್, ಮಾಡ್ತೀನಿ ತಡಿ, ನಿನ್ಗೆ ಬುದ್ಧಿ ನಾನು ಹೇಳ್ಕೊಡ್ತೀನಿ ನಿನಗೆ. ಇವಾಗ ಕುಡ್ದಿದ್ ಸ್ವಲ್ಪ ನಾನು ನನಗೆ ನೀನು ಏನು ಅನ್ಕೊಂಡಿದ್ದಿ? ನಾನು ಕುಡ್ ಕುಡ್ದಿದ್ರೆ ನನಗೆ ಏನು ಅರ್ಥ ಆಗಲ್ಲ ಅಂತನಾ? ನನಗೆ ಎಲ್ಲ ಗೊತ್ತಾಗತ್ತೆ. ಆ, ಏನು ನಾನು ಸರಿಯಾಗಿದ್ದೀನಿ. ನನಗೆ ಇದು ಬಾಟ್ಲಿ ಗಿಟ್ಲಿ ಏನು ತಾಗಲ್ಲ ಕಣೆ. ನಾನು ಎಷ್ಟು ಕುಡ್ದಿದ್ರು ನನಗೆ ತಾಗಲ್ಲ. ನಾನು ಸರಿಯಾಗಿದ್ದೀನಿ. ನೀನು ಏನು ಹೇಳಿದ್ರು ಕೂಡ ನನಗೆ ಸರಿಯಾಗಿ ಅರ್ಥ ಆಗತ್ತೆ. ತೋಡಿ, ಇವಾಗ ಬಾರಿಸ್ತೀನಿ ನಿನಗೆ, ಮಾಡ್ತೀನಿ ನೋಡು ರಾಸ್ಕಲ್. ಅಯ್ಯಯ್ಯಯ್ಯಯ್ಯ, ಹೆಂಗ್ ಮಾತಾಡ್ತಾನ ನೋಡ ಅವನು. ಏನೇ ರತ್ನ, ನಿನ್ ಗಂಡ ಇಷ್ಟು ಭಯಂಕರ ಆಗಿದಾನ? ಅಯ್ಯಬ್ಬ, ಇವನು ಇಷ್ಟು ಜೋರಾಗಿದ್ದಾನಂತ ನಂಗೆ ಗೊತ್ತಿರ್ಲಿಲ್ಲ ಕಣೆ ರತ್ನ. ನೀನು ನಿಜವಾಗ್ಲೂ ತುಂಬಾ ಒಳ್ಳೆಯವಳು ಕಣೆ. ಹಾ, ನೀನು ಇಷ್ಟು ವರ್ಷ ಹೆಂಗ್ ಹೆಂಗಿದ್ದೆ ಕಣೆ ಇವನ್ ಜೊತೆಯಲ್ಲಿ? ಆ, ನೀನ್ ನಿಜವಾಗ್ಲೂ ಗ್ರೇಟ್ ಕಣೆ ರತ್ನ. ಬಿಡಬೇಡ ರತ್ನ, ಇಂಥ ಜನರಿಗೆ ಬಿಡಬಾರ್ದು. ಬುದ್ಧಿ ಬುದ್ಧಿ ನೀನ್ ಕಳ್ಸಿ ಇವನಿಗೆ. ಕಂಪ್ಲೇಂಟ್ ಮಾಡು, ಪೊಲೀಸ್ ಹತ್ರ ಕಂಪ್ಲೇಂಟ್ ಮಾಡು. ಹಾ, ಬಿಡಬೇಡ, ಇಲ್ಲಂದ್ರೆ ಇವನು ನಿನ್ಗೆ ಬಿಡಲ್ಲ. ಆ, ದಿನ ಹಿಂಗೆ ಕೂಡ್ಕೊಂಡು ಬಂದು ಈ ತರಾನೇ ಊರ್ ಜನರ ಮುಂದೆ ಎಲ್ಲ ನಿನ್ ಮರ್ಯಾದೆ ಮೂರ್ ಕಾಸ್ಗೆ ಹರಾಜ್ ಮಾಡ್ಬಿಡ್ತಾನೆ ಇವನು. ಹ್ಮ್ ಈ ತರ ಇದ್ದಾನೆ ಇವನು, ಇಷ್ಟು ಜೋರಾಗಿದ್ದಾನೆ. ಯಪ್ಪ, ಇವ್ರ ತರ ಇವ್ರ ತರ ಮನುಷ್ಯರು ಇದ್ರಲ್ಲ, ಹ್ಮ್ ಜಗತ್ತೆಲ್ಲ ಹಾಳಾಗೋಗತ್ತೆ. ಇಂಥ ಜನರು ಇರ್ಲೇಬಾರ್ದು. ಏ ಏ, ಸೀತಾ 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 ಬಿಕ್ನಾಶಿ ನನ್ ಬಗಳ, ಮುಚ್ಚೆ ಬಾಯ್. ಆ, ಬೆಂಕಿ ಹಚ್ತೀಯನ ಇಲ್ಲಿ? ನಾನು ಈಗ ಅಷ್ಟೇ ಹೇಳ್ದೆ, ನಾನು ಕುಡ್ದಿದ್ರೆ ಏನಾಯ್ತೆ, ಎಲ್ಲ ಅರ್ಥ ಆಗತ್ತೆ ನಂಗೆ. ಆ, ಸೀತಾ ಬಿಕ್ನಾಶಿ ನನ್ನ ಮಗಳೇ, ನನಗೆ ಕುಡ್ದಿದ್ರೆ ಇನ್ನು ಕ್ಲಿಯರಿಟಿ ಸಿಗತ್ತೆ, ಕ್ಲಿಯರಿಟಿ. ಯಾರು ಏನು ಹೆಂಗೆ ಮಾತಾಡ್ತಿದ್ದಾರೆ ಎಲ್ಲ ಗೊತ್ತಾಗತ್ತೆ ಗಣೆ. ಬಿಕ್ನಾಶಿ ನನ್ನ ಮಗಳೇ, ನೀನು ನನಗೆ ಕೆಟ್ಟವನಂತ ಹೇಳ್ತೀಯನೆ? ನೀನು ಎಷ್ಟು ಒಳ್ಳೆಯವಳಂತ ನನಗೆ ಚೆನ್ನಾಗಿ ಗೊತ್ತಿದೆ ಗಣೆ. ನೀನು ನಂದು ಕ್ಲಾಸ್ಮೇಟ್. ಶಾಲೆಯಲ್ಲಿ ಇದ್ದಾಗ್ಲೇನೆ ನಾನು ನಿನಗೆ ನೋಡ್ಬಿಟ್ಟಿದ್ದೆ ಕಣೆ. ಆ, ನೀನು ಕಾಲೇಜಲ್ಲಿದ್ದಾಗ ಎಷ್ಟು ಜನರು ಬಾಯ್ ಫ್ರೆಂಡ್ಸ್ ಇದ್ರು ನಿನಗೆ. ನೀನು ಎಷ್ಟು ಜನರ ಜೊತೆಯಲ್ಲಿ ಇದ್ದೆ ಎಲ್ಲ ಗೊತ್ತಿದೆ ನನಗೆ ನನ್ನ ಮಗಳೇ. ಇಷ್ಟು ತನಕ ನನ್ನ ಬಾಯಿ ಮುಚ್ಕೊಂಡು ಸುಮ್ಮನೆಗಿದ್ದೆ, ಇನ್ಮೇಲೆ ಸುಮ್ಮನಿರಲ್ಲ. ಆ ಎಲ್ಲರಿಗೆ ಹೇಳ್ಬಿಡ್ತೀನಿ, ನಿವಾರ್ಸೆ ಇಲ್ಲಿಂದ, ನಿವಾರ್ಸೆ. ಆ?
ಏ ಏ, ಏ, ಸೀನಪ್ಪ, ಮುಚ್ಚ ಬಾಯ್. ನನ್ ಬಗ್ಗೆ ಹೇಳ್ತಾನಂತೆ ಇವನು. ಇವನು ಹೇಳೋದ್ ನೋಡಿದ್ರೆ ಇವನು ಪಾಪ, ಇವನಿಗೆ ಯಾರು ಗರ್ಲ್ ಫ್ರೆಂಡ್ಸೇ ಇರ್ಲಿಲ್ಲ ಹೇಳ್ತಿರೋದ್ ನೋಡಿದ್ರೆ. ನನ್ನ ಮಗನೇ, ಆ, ನೀನು ಮಾಡಿದ್ದು ಎಲ್ಲ ನೆನಪಿದೆ ನನ್ಗೆ. ನಾನು ಕಾಲೇಜಲ್ಲಿದ್ದಾಗ ನೀನು ನನ್ನ ಬಾಯ್ ಫ್ರೆಂಡ್ ಬಗ್ಗೆ ನಮ್ಮ ಅಪ್ಪಾಜಿ ಹತ್ರ ಹೇಳ್ಕೊಟ್ಟಿದ್ಯಲ್ಲ, ಅದು ನನಗೆ ಇನ್ನೂ ನೆನಪಿದೆ ಕಣೋ, ಇನ್ನೂ ನೆನಪಿದೆ. ಬಿಡಲ್ಲ ನಾನು, ರಿವೆಂಜ್ ರಿವೆಂಜ್ ತಗೊಳ್ತೀನಿ ನನ್ನ ಮಗನೇ. ಹ್ಮ್.
ಹಾ? ಏನ್ರಿ ಸೀತಕ್ಕ, ನೀವ್ ಹೇಳ್ತಿರೋದು ನಿಜಾನಾ? ಹ? ನೀವು ಕಾಲೇಜಲ್ಲಿ ಇದ್ದಾಗ ಇವರಿಗೆ ಗರ್ಲ್ ಫ್ರೆಂಡ್ಸ್ ಕೂಡ ಇದ್ರಾ? ಅಯ್ಯಯ್ಯಯ್ಯ, ಇವ್ರ ಮುಖಕ್ಕೆ ಗರ್ಲ್ ಫ್ರೆಂಡ್ಸ್! ಇವರು ಇಷ್ಟು ದಿನ ಆದ್ರೂ ನನ್ನ ಹತ್ರ ಒಂದ್ ಸತಿನೂ ಹೇಳಿಲ್ಲಪ್ಪ. ನಾನು ಎಷ್ಟು ಸತಿ ಕೇಳಿದ್ದೆ, ನಿಮ್ಗೆ ಗರ್ಲ್ ಫ್ರೆಂಡ್ಸ್ ಇದ್ರ ಹಂಗೆ ಹಿಂಗೆ ಅಂತ. ಇವ್ರು ಯಾವತ್ತೂ ಕೂಡ ಇಲ್ಲ ಕಣೆ, ನನ್ಗೆ ಯಾರು ಇರ್ಲಿಲ್ಲ, ಬರೀ ನನ್ನ ಹತ್ರ ಸುಳ್ಳು ಹೇಳಿದ್ದಿ ಇವ್ರು. ಮತ್ತೆ ಸೀತಕ್ಕ, ಮತ್ತೆ ಏನೆಲ್ಲ ಇತ್ತು ಎಲ್ಲ ಹೇಳಿ ನನ್ಗೆ. ಇವ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಬೇಕು ನನ್ಗೆ. ಮಾಡ್ತೀನಿ, ಇವರಿಗೆ ಗಿರಾಚಾರ ಬಿಡಿಸ್ತೀನಿ. ಹ್ಮ್.
ಏಯ್ ಮುಂಡೆ ಸೀತಾ, ಆ, ನಡಿಯ ಇಲ್ಲಿಂದ. Get out from here, don't come between husband and wife, okay? ಗಂಡ ಮತ್ತೆ ಹೆಂಡತಿ ಮಧ್ಯ ನೀನ್ ಬರಬೇಡ. ಅಲ್ಲೇ ಜಾನು, ಜಾನು ರತ್ನ, ನಾನು ನಿನಗೆ ನಿಜವಾಗ್ಲೂ ತುಂಬ ಪ್ರೀತಿ ಮಾಡ್ತೀನಿ ಕಣೆ. ಅದು ನಾನು ನಾ past I history, I don't like history, Ratna. I live in only present. I cannot talk about history. If I talk about this, then you feel hurt, Ratna. I don't like to feel you hurt. I don't want to hurt you, Ratna. I I love you, Ratna. ನಿಜವಾಗ್ಲೂ ಕಣೆ ರತ್ನ, ನಾನು ನಿನಗೆ ದುಃಖ ಕೊಡೋಕ್ಕೆ ನನಗೆ ಮನಸ್ಸಿರಲಿಲ್ಲ ಕಣೆ ರತ್ನ. ಅದಕ್ಕೆ ನಾನು ನನ್ನ ಪಾಸ್ಟಿಗೆಲ್ಲ ಮುಚ್ಚಿಟ್ಟಿದ್ದೀನಿ. ಲೇ ಸೀತಾ, ಮಣ್ಣು ಹಾಕಿದ ಮಾತಿಗೆಲ್ಲ ಈಗ ನೀನು ತೆಗಿಬೇಡ ಕಣೆ, ನಡಿಯ ಇಲ್ಲಿಂದ. ನಮ್ಮ ಮಧ್ಯದಲ್ಲಿ ನೀನು ಬೆಂಕಿ ಹಚ್ಚಕ್ ಬಿಡ್ತೀನಿ, ನಡಿ ಅಲ್ಲಿಂದ ರಾಸ್ಕಲ್. ಎಲೆ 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 ಇವ, ಇದೇನ್ ನೋಡ್ತಿದ್ದೀನಿ ನಾನು? ಈ ಸೀನಪ್ಪ ಮತ್ತೆ ಕುಡ್ಕೊಂಡು ಬಂದಿದ್ದಾನ? ಥೋ, ಇವನಿಗೆ ನನ್ನ ಮಗ ನನ್ನ ಮಗ ಅನ್ನಕ್ಕೆ ನನಗೆ ನಾಚಿಕೆ ಬರುತ್ತೆ. ಎಂತ ಮಗನಿಗೆ ಹುಟ್ಟಿಸಿದೀನಿ ನಾನು, ಥೂ, ನನಗೆ ನಾಚಿಕೆ ಬರುತ್ತೆ ಇವನಿಗೆ ನೋಡಿದ್ರೆ. ಲೋ ಸೀನಪ್ಪ, ಏನು ಮತ್ತೆ ಕುಡ್ಕೊಂಡು ಬಂದು ಇಲ್ಲಿ ಗಲಾಟೆ ಮಾಡ್ತಿದೀಯಾ? ಏನು ಲೋಪರ್ ಗೀಪರ್ ಅಂತೆಲ್ಲ ಬೈತಿದ್ಯಲ್ಲ ನೀನು? ಎಲ್ಲ ಊರ್ ಜನರಿಗೆಲ್ಲ ಕೇಳಿಸಿದೆ ಕಣೋ, ನಡಿಯ ಇಲ್ಲಿಂದ ಮನೆಗೆ. High. Oh mummy, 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 my dear mummy, Don't angry mummy, I didn't drink mummy, it's Red Bull mummy, just Red Bull drink, not beer. It's only energy drink mummy. Mummy, ನಾನು ಮಮ್ಮಿ. ಎನರ್ಜಿ ಡ್ರಿಂಕ್ ಅಂತೆ, ಎನರ್ಜಿ ಡ್ರಿಂಕ್. ಬುಡ್ರಂಗಜ್ಜಿ, ನೀವು ಬಂದ್ರ ಒಳ್ಳೇದಾಯ್ತು. ಇಲ್ಲಿ ನೋಡಿ, ಕುಡ್ಕೊಂಡು ಬಂದು ನನ್ಗೆ ಮತ್ತೆ ಸೀತನ್ಗೆ ಆ, ಆ, ಲೋಫರ್ ಮುಂಡೆ ಹಂಗೆ ಹಿಂಗೆ ಅಂತ ಬೈತಿದ್ದಾನೆ ಅವನು.
ಅಜ್ಜಿ ಅಜ್ಜಿ, ಈ ಸೀತಕ್ಕಂದು ಮಾತು ಕೇಳಬೇಡಿ ನೀವು. ಆ, ಎಲ್ಲ ಮಾಡ್ತಿರೋದು ಈ ಸೀತಕ್ಕನೇ. ಆ, ನಮ್ಮ ಅಪ್ಪಾಜಿಗೆ ಇವರೇ ಸಿಟ್ಟು ಕೊಡ್ತಿರೋದು. ಎಲ್ಲ ಬೆಂಕಿ ಹಚ್ಚಿದೆಲ್ಲ ಈ ಸೀತಕ್ಕನೇ ಕಣೆ ಅಜ್ಜಿ. ಆ, ನೀವು ಈ ಸೀತಕ್ಕಂದು ಮಾತು ಕೇಳಬೇಡಿ.
ಹೌದಾ ಫ್ರೆಂಡ್ಸ್, ಇದ್ರ ಮುಂದೆ ಏನಾಗತ್ತೆ ಅಂತ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ನೀವು ಪಾರ್ಟ್ ಒನ್ ಟೂ ಎಲ್ಲ ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ. ನಿಮಗೆ ಪಾರ್ಟ್ ಫೋರ್ ಬೇಕಿದ್ರೆ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಎಲ್ಲರೂ ಲೈಕ್ ಮಾಡಿ ಆಯ್ತಾ? ಮತ್ತೆ ಜಾಸ್ತಿ ಕಮೆಂಟ್ ಮಾಡಿ, ನಾವು ಬೇಗ ಪಾರ್ಟ್ ಫೋರ್ ಕೂಡ ಹಾಕ್ತೀವಿ. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಪಾರ್ಟ್ ಫೋರ್ ಅಲ್ಲಿ. Tata, bye bye, see you, take care.